ಗುರುಭ್ಯೋ ನಮಃ. ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ತಜಂಬೋಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜಗತ್ತಿನಲ್ಲಿ ಜಗತ್ತಿನಲ್ಲಿ ದೇವರಿಗೆ ಇಷ್ಟವಾಗದೇ ಇರತಕ್ಕಂತ ಒಂದು ಮನುಷ್ಯರಿಂದ ಯಾವ ಕಾರ್ಯ ಭಗವಂತನಿಗೆ ಇಷ್ಟ ಆಗೋದಿಲ್ಲ ಅಂದ್ರೆ ಅಹಂಕಾರ ಅವನಿಗೆ ಇಷ್ಟ ಆಗೋದಿಲ್ಲವಂತೆ ನೋಡಿ. ಅಹಂಕಾರ ಪೂರಿತನಾದವರಿಗೆ ಭಗವಂತನೂ ಕೂಡ ದೂರ ಹೊರಟು ಹೋಗ್ತಾನಂತೆ ಈ ಜಗತ್ತಿನಲ್ಲಿ. ಆದ್ರೆ ಅವನು ಪ್ರೀತಿಸೋದು ಭಕ್ತಿ. ಭಕ್ತಿಯನ್ನು ಬಹಳ ಪ್ರೀತಿಯಿಂದ ಪ್ರೀತಿಸ್ತಾನೆ ಅಂತ ಹೇಳ್ತಾರೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಭಕ್ತಿಯೊಂದೇ ಮುಕ್ತಿ ಸಾಧನ. ಜಪ ತಪ ನೇಮ ಅನುಭವಿಸಲು ಬಲು ಕಠಿಣ. ಜಪ ತಪ ನೇಮ ಅನುಭವಿಸಲು ಬಲು ಕಠಿಣ. ಭಕ್ತಿಯೊಂದೇ ಮುಕ್ತಿ ಸಾಧನ, ಭಕ್ತಿಯೊಂದೇ ಮುಕ್ತಿ ಸಾಧನ, ಭಕ್ತಿಯೊಂದೇ ಮುಕ್ತಿ ಸಾಧನ. ಭಗವಂತ ನಮ್ಮಿಂದ ಅಪೇಕ್ಷೆ ಪಡುವಂಥದ್ದು ಭಕ್ತಿಯೊಂದೇ. ಭಕ್ತಿ ಅಲ್ಲದೆ ಭಗವಂತನಿಗೆ ಬೇರೆ ಯಾವುದು ಬೇಕಾಗಿಲ್ಲ. ಇಲ್ಲಿ ನಲ್ಲತಂಗಾದೇವಿ ಎನ್ನುವಂತ ಕಥೆಯಲ್ಲಿ ಹೆಣ್ಣಿಗೆ ಅಹಂಕಾರ ಪೂರಿತಳಾದಾಗ ಅದು ಮುತ್ತೈದೆ ಹೆಂಗಸು ತುಂಬಿದ ಮನೆಯಲ್ಲಿ ಕುಳಿತುಕೊಂಡು ನಾನು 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 ಅಂತ ಬಂದಾಗ ಆ ಭಗವಂತ ಹೇಗೆ ಆ ತಾಯಿಗೊಂದು ಪಾಠವನ್ನು ಕಲಿಸ್ತಾನೆ, ಆ ರಾಜ್ಯ ಆ ಮನೆ ಹೇಗೆ ದಿವಾಳಿ ಆಗುತ್ತೆ ಎನ್ನುವಂತ ಕಥೆಯೇ ನಲ್ಲ ತಂಗಾದೇವಿ ಎಂಬ ಹರಿಕತೆ. ಈ ಶಿವಕಥೆಯನ್ನ ನಾವೆಲ್ಲ ಕೇಳಿ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ ಎನ್ನುವಾಗ ದೊಡ್ಡವರು ಈ ರೀತಿಯಾಗಿ ಅಪ್ಪಣೆ ಮಾಡಿದ್ದಾರೆ. ಮೆರವಪುರದೊಳಗೆ ಪಿರಿಯವನೆನಿಸಿದ ಪರಮ ಪುರುಷ ಹರ ಚರಿತೆಯ ಪಾಡೆ.
ಪಾಡಿಪುಗಳಲತಿ ಮೋದಾವೆನಿಪುದು, ಪಾಡಿಪುಗಳಲತಿ ಮೋದಾವೆನಿಪುದು, ಸುರುಚಿರ ಭಾಗ್ಯ ಸುಸಾಧಕವೋ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಶಿವ. ಭರತಖಂಡದಲ್ಲಿ ಪ್ರಸಿದ್ಧವಾಗಿದೆ ಮಧುರಾ ನಗರಿ. ಮಧುರಾ ನಗರದ ಅರಸ ರಾಮಲಿಂಗೇಶ ಮಹಾರಾಜ, ಆತನ ಹೆಂಡತಿ ಶೀಲವತಿ ರಾಣಿ. ಈ ರಾಮಲಿಂಗೇಶ ಮಹಾರಾಜ ಸುಗುಣ ಸಂಪನ್ನನು, ಪ್ರಜಾಹಿತ ಚಿಂತಕನು, ದೇವರ ರೂಪದಲ್ಲಿ ಆ ರಾಜ್ಯದ ಜನತೆಗೆ ಕಾಣುವಂತ ಒಬ್ಬ ಮಹಾಮಹಿಮನಾಗಿದ್ದಾನೆ. ಯಾರು? ಆ ರಾಮಲಿಂಗೇಶ ಮಹಾರಾಜ. ಶೀಲವತಿ ರಾಣಿಯು ಕೂಡ ಅಷ್ಟೇ, ರಾಜ್ಯದ ಜನಕ್ಕೆ ತಾಯಿಯಾಗಿ ಆ ಜನತೆಗೆ ತಾಯಿ ಸ್ವರೂಪವನ್ನು ಕೊಟ್ಟಂತ ಶೀಲವತಿ ರಾಣಿ. ಉಡಲಿಕ್ಕೆ ಉಣ್ಣಲಿಕ್ಕೆ ಯಾವುದಕ್ಕೂ ತೊಂದರೆ ಇಲ್ಲ ಆ ರಾಜ್ಯದಲ್ಲಿ. ಬಡವರ ಮನೆಯ ಬಾಗಿಲಲ್ಲಿ ಬಂಗಾರದ ತೋರಣ ಇರುವಾಗ ಈ ರಾಜ, ಆ ರಾಮಲಿಂಗೇಶ ಮಹಾರಾಜ ಎಲ್ಲರೂ ಕೂಡ ಸುಭಿಕ್ಷವಾಗಿದ್ದಾರೆ ಅಂತ ಆನಂದವಾಗಿ ಕಾಲ ಕಳೆಯುತ್ತಿರುವಾಗ ಅವರಿಗೊಂದು ಚಿಂತೆ ಪ್ರಾರಂಭವಾಗಿದೆ. ಏನ್ ಚಿಂತೆ ಅಂದ್ರೆ ಮಕ್ಕಳಿರದ ಚಿಂತೆ. ಶರಣರೊಬ್ಬರು ಬರೀತಾರೆ, ಎಷ್ಟು ಚೆನ್ನಾಗಿ ಬರೀತಾರೆ ಅಂದ್ರೆ, ತಾರೆಗಳು ಗಗನದಲ್ಲಿ ಅನಂತ ಮಿರ್ದುಡು, ಚಂದ್ರಮನಿಲ್ಲದೆಡೆ ಶೋಭಿಸದು, ಸೆಲೆ ಬತ್ತಿದ ಸರೋವರಕ್ಕೆ ನವಜಲಗಳೊದಗಿದಡು, ಕಾಸಾರಮಿಲ್ಲದೆಡೆ ಶೋಭಿಸದು. ಸಿರಿಯಿರ್ದುಂ ಆರವಂಶಕ್ಕೆ ಕುವರರಿಲ್ಲದೊಡೆ ಏ ಸಿರಿಯಿರ್ದುಂ ಆರವಂಶಕ್ಕೆ ಕುವರರಿಲ್ಲದೊಡೆ ಮೆರೆಯದೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ತಾರೆಗಳು ಗಗನದಲ್ಲಿ ಅನಂತ ಮಿರ್ದುಡುಂ, ಚಂದ್ರಮನಿಲ್ಲದೆಡೆ ಶೋಭಿಸದು.
ಸೆಲೆಬತ್ತಿದ ಸರೋವರಕ್ಕೆ ನವಜಲಗಳೊದಗಿದಡುಂ ಕಾಸಾರಮಿಲ್ಲದೆಡೆ ಶೋಭಿಸದು. ಸಿರಿ ಇರ್ದುಂ ಆರ ವಂಶಕ್ಕೆ ಕುವರರಿಲ್ಲದೊಡೆ ಮೆರೆಯದೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಮಕ್ಕಳಿದ್ರೆ ಮನೆ ಚಂದ, ಮಕ್ಕಳಿದ್ದಂತ ಮನೆ ಬೃಂದಾವನ. ಆ ಮಕ್ಕಳು ಮಾತಾಡೋ ಮಾತು ಅಂತೂ ಇನ್ನೂ ಕೂಡ ಅಮೃತ ಇದ್ದಾಗೆ. ಅದಕ್ಕೆ ಒಬ್ಬರು ದಾಸರು ಹೇಳ್ತಾರೆ, ಬಾಲಭಾಷಿತಂ ಅಮೃತಂ ಅಂತ. ಅಂದ್ರೆ ಮಕ್ಕಳ ಮಾತು ಅಮೃತಕ್ಕೆ ಸಮಾನ, ಅಮೃತಕ್ಕೆ ಸಮಾನ. ಇಲ್ಲಿ ರಾಮಲಿಂಗೇಶ ಮಹಾರಾಜ ಶೀಲವತಿ ರಾಣಿಗೆ ಒಂದೇ ಚಿಂತೆ, ಮಕ್ಕಳಿರದ ಚಿಂತೆ. ಆ ಪರಮಾತ್ಮನನ್ನ ಧ್ಯಾನ ಮಾಡ್ತಾ ಇದ್ದಾರೆ. ಹೇ ಗಂಗಾಧರ, ಗಿರಿಜಾವಲ್ಲಭ, ಜಟಾಧರ, ಮಹದೇವ, ಸ್ಮಶಾನವಾಸ, ರುದ್ರಾಕ್ಷಿ ಪ್ರಿಯನೇ, ಜಟಾಧರನೇ, ಗಂಗಾಧರನೇ, ನಾಗಭೂಷಣನೇ, ಪರಮಾತ್ಮ, ಈ ನನ್ನ ನೋವು ನಿನಗೆ ಕಾಣಿಸ್ತಾ ಇಲ್ವೇ ತಂದೆ ಅಂತೇಳಿ ಆ ರಾಜ್ಯದ ಅಧಿಕಾರವನ್ನ ಒಬ್ಬ ಮಂತ್ರಿಗೆ ವಹಿಸಿಕೊಟ್ಟಿದ್ದಾರಂತೆ ನೋಡಿ. ಮಂತ್ರಿಗೆ ವಹಿಸಿಕೊಟ್ಟು ಅವರು ಹಲವಾರು ಪುಣ್ಯಕ್ಷೇತ್ರಗಳ ಸುತ್ತಾಡಿ ಬರ್ತಾ ಇದ್ದಾರೆ. ನೋಡಿ, ನಾವು ಮಕ್ಕಳಿಲ್ಲ ಅಂದಾಗ ಅವತ್ತಿನ ಕಾಲದಲ್ಲಿ ದೇವಸ್ಥಾನಕ್ಕೆ ಏನು ಹರಕೆ ಹೊತ್ಕೊಳ್ತಿದ್ರು? ನಿಮ್ಗೆಲ್ಲ ಹಿರಿಯರು, ನಾನು ಹೇಳ್ಕೊಡ್ಬೇಕಾಗಿಲ್ಲ. ಏನ್ ಹರಕೆ ಹೊತ್ಕೊಳ್ತಿದ್ರು ದೇವಸ್ಥಾನದಲ್ಲಿ? ಸ್ವಾಮಿ, ನಿನ್ ದೇವಸ್ಥಾನ ಸುತ್ತ ರಜ ಹೊಡಿತೀನಿ ಕಣಪ್ಪ ಅಂತ ಒಪ್ಕೊತಿದ್ರು ಅಲ್ವವ್ವ? ರಜ ಹೊಡಿತೀನಿ ಅಂದ್ರೆ ಏನರ್ಥ? ಏನದು? ನಿಮ್ ಕಡೆ ಆ ಭಾಷೆ ಇಲ್ವೇನೋ? ಕಸ ಗುಡಿಸ್ತೀನಿ ಕಣಪ್ಪ ಅಂತ. ಕೆಲವು ಜನ ತಲೆಗೂದ್ಲಲ್ಲಿ ಕಸ ಗುಡಿಸ್ತೀನಿ ಕಣಪ್ಪ ಅಂತ ಒಪ್ಕೊಳ್ತಿದ್ರು. ಕೆಲವು ಜನ ನೆಲೊಪ್ಪತ್ ಬಿಡ್ತೀನಿ ಕಣಪ್ಪ ಅಂತ ಒಪ್ಕೊತಿದ್ರು. ಇನ್ ಕೆಲವು ಜನ ಗಂಟೆ ತಕೊಡ್ತೀನಿ ಕಣಪ್ಪ, ನಿನ್ನ ಹರಕೆ ಕಟ್, ಯಾವ್ದ್ಯಾವ್ದೋ ರೀತಿ ಹರಕೆ ಕಟ್ಕೊಳ್ತಾ ಇದ್ರು. ಹಾಗೆ ಇಲ್ಲಿ ಆ ರಾಜ ರಾಣಿಯರಿಬ್ಬರು ಕೂಡ ಹಲವಾರು ಪುಣ್ಯಕ್ಷೇತ್ರಗಳನ್ನ ಸಂದರ್ಶನ ಮಾಡಿ, ಹಲವಾರು ಪುಣ್ಯ ನದಿಗಳಲ್ಲಿ ಸ್ನಾನವನ್ನ ಮಾಡಿ ತಿರುಗಾಡಿ ತಿರುಗಾಡಿ ಕೊನೆಗೆ ಬಂದಿದ್ದಾರೆ, ಚಿದಂಬರ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅಲ್ಲಿ ಅರ್ಚಕರು ರಾತ್ರಿ ವೇಳೆಯಲ್ಲಿ ದೇವಸ್ಥಾನದ ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ಆ ದೇವಸ್ಥಾನದ ಬಾಗಿಲನ್ನು ಹಾಕಿ ಮನೆಗೆ ಹೋಗಿದ್ದಾರೆ. ಇತ್ತ ಶೀಲವತಿ ರಾಣಿ ಏನ್ ಮಾಡ್ತಾ ಇದ್ದಾಳೆ? ತನ್ನ ತಲೆ ಕೂದಲಿನಿಂದ ಆ ಮೆಟ್ಟಿಲುಗಳ ಕಸವನ್ನು ಗುಡಿಸ್ತಾ ಇದ್ದಾಳಂತೆ ನೋಡಿ. ಆಗ ರಾಮಲಿಂಗೇಶ ಮಹಾರಾಜ ಎದ್ದು ನೋಡ್ತಾ ಇದ್ದಾನೆ. ದೇವಿ, ಏನಮ್ಮ ನಿನ್ನ ಈ ಕಾಯಕ? ಯಾಕಮ್ಮ ಇಷ್ಟೊಂದು ಶ್ರಮ ಬೀಳ್ತಾ ಇದ್ದೀಯಾ? ಈ ತಲೆ ಕೂದಲಿನಿಂದ ಕಸಗುಡಿಸುವಂತ ಕಾಯಕ ಯಾಕಮ್ಮ ಅಂದಾಗ ಆ ಶೀಲವತಿ ರಾಣಿ ಹೇಳ್ತಾ ಇದ್ದಾಳೆ, ಸ್ವಾಮಿ, ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ತಿರುಗಾಡಿದ್ದಾರೆ. ಅವರ ಪಾದದ ಧೂಳು ನನ್ನ ತಲೆಯನ್ನ ಸೋಕಿ ನನ್ನ ಜನ್ಮ ಪಾವನವಾದ್ರೆ ಸಾಕು, ಅದೇ ನನಗೆ ತೃಪ್ತಿ. ಆಗಲಾದ್ರೂ ಆ ಪರಮೇಶ್ವರ ಪಾರ್ವತಿಗೆ ಕರುಣೆ ಬಂದು ನನ್ನ ಉದರದಲ್ಲಿ ಒಂದು ಮಗುವನ್ನು ನೀಡಿದ್ರೆ ಎಷ್ಟೋ ಆನಂದವಾಗ್ತದೆ ಎಂಬುದಾಗಿ ಆ ಶೀಲವತಿ ರಾಣಿ ಹಾಗೂ ಆ ರಾಮಲಿಂಗೇಶ ಮಹಾರಾಜ ಆ ಚಿದಂಬರ ಕ್ಷೇತ್ರದಲ್ಲಿ ಹಲವಾರು ಪೂಜಾ ಕೈಕರ್ಯಗಳನ್ನು ಮಾಡಿ ರಾತ್ರಿ ವೇಳೆಯಲ್ಲಿ ಭೋಜನ ಸವಿದು ಮಲಗಿರುವಾಗ ಬೆಳಗಿನ ಜಾವ ಸುಸ್ವಪ್ನ ಅಂತ ಕೇಳ್ತಾರೆ. ಬೆಳಗಿನ ಜಾವ ಅಂದ್ರೆ ಒಳ್ಳೆ ಸ್ವಪ್ನಗಳೇ ಬೀಳ್ಬೇಕಲ್ಲಿ ಅವತ್ತು. ಅಂತ ಸಮಯದಲ್ಲಿ ಕೈಲಾಸ ಪಾರ್ವತಿ ಪರಮೇಶ್ವರರಿಬ್ಬರು ನೋಡ್ತಾ ಇದ್ದಾರೆ. ಪಾರ್ವತಿ ಹೇಳ್ತಾ ಇದ್ದಾಳೆ ಪರಮೇಶ್ವರನಿಗೆ, ಸ್ವಾಮಿ, ಜಗತ್ತನ್ನ ಸೃಷ್ಟಿ ಮಾಡಿದ ಪರಮಾತ್ಮ ನೀನು, ಜಗತ್ತಿಗೆ ಮಳೆ ಬೆಳೆ ಅನ್ನ ಆಹಾರಗಳನ್ನು ಕೊಡುವಂತ ಪರಮಾತ್ಮ ನೀನು, ಪ್ರಾಣವೇ ನೀನಾಗಿರುವಾಗ ಆ ಚಿದಂಬರ ಕ್ಷೇತ್ರದಲ್ಲಿ ಆ ರಾಜರಾಣಿಯರಿಬ್ಬರು ಕಷ್ಟಪಡ್ತಾ ಇರೋದನ್ನ ನೀವು ನೋಡ್ತಾ ಇಲ್ವೇ ಸ್ವಾಮಿ ಅನ್ನುವಾಗ ಆ ಪರಮೇಶ್ವರ ಹೇಳ್ತಾ ಇದ್ದಾನೆ, ಆಯ್ತು ದೇವಿ, ನೀನು ಹೇಳಿದ ಮೇಲೆ ನಾನು ವರವನ್ನ ಕೊಡೋದೇ. ಏನು ಪಾರ್ವತಿ ಹೇಳ್ತಿದ್ದಾಳೆ, ಅವರಿಗೆ ಮಕ್ಕಳಿಲ್ಲದೆ ಚಿಂತೆ ಪಡ್ತಾ ಇದ್ದಾರೆ, ಒಂದು ಮಗುವನ್ನ ಕರುಣಿಸಬಾರದೆ. ತಥಾಸ್ತು, ನನ್ನ ವರದಿಂದ ಒಂದು ಗಂಡು ಮಗುವಿಗೆ ನಾನು ವರವನ್ನ ಕೊಡ್ತಾ ಇದ್ದೇನೆ. ಆ ರಾಜರಾಣಿಯರಿಗೆ ನನ್ನ ವತಿಯಿಂದ ಗಂಡು ಮಗು ಪ್ರಾಪ್ತವಾಗ್ತದೆ. ಹಾಗಿದ್ದ ಮೇಲೆ ಪಾರ್ವತಿ ಪಕ್ಕದಲ್ಲೇ ಕೂತಿದ್ದಳ ಜಗಜ್ಜನನಿ, ಎಷ್ಟೇ ಆಗ್ಲಿ ಆದಿಶಕ್ತಿ ಅಲ್ವೇ ಅವಳು, ಕರುಣಾಮಯಿ ತಾಯಿ ಅಂದ್ರೆ ಅದೊಂದು ಕರುಣೆಯ ಸಂಕೇತ. ಹಾಗೆ ಹೇಳ್ತಾ ಇದ್ದಾಳೆ, ಸ್ವಾಮಿ ನೀವೇ ಒಂದು ವರವನ್ನ ಕೊಟ್ಟ ಮೇಲೆ ಇನ್ನು ಹೆಣ್ಣಾಗಿ ನಾನೊಂದು ವರನ್ನು ಕೊಡಬಾರ್ದೆ, ಇದು ನಾನು ನನ್ನ ವರವಾಗಿ ಹೆಣ್ಣು ಮಗುವನ್ನು ಪ್ರಾಪ್ತಿ ಮಾಡ್ತಾ ಇದ್ದೇನೆ. ಲಕ್ಷ್ಮೀ ರಮಣ ಗೋವಿಂದ, ಪರಮೇಶ್ವರನ ಪಾದಕ್ಕೆ ಗೋವಿಂದ, ಜಯಾಗರ ನಮ ಪಾರ್ವತಿ ಪದ ಹರಾರ. ರಾಜರಾಣಿಯರಿಬ್ಬರು ಮಲಗಿರುವಾಗ ಬೆಳಗಿನ ಜಾವದಲ್ಲಿ ಪಾರ್ವತಿ ಪರಮೇಶ್ವರರ ಜಂಗುಮ ರೂಪಿಯಾಗಿ ಬಂದಿದ್ದಾರೆ. ಅಲ್ಲಿಗೆ ಕನಸಿನಲ್ಲಿ ಬಂದು ಹೇಳ್ತಾ ಇದ್ದಾಳೆ, ಮಹಾರಾಜ, ಯಾವ ಕಾರ್ಯಕ್ಕಾಗಿ ನೀನು ಈ ಇಷ್ಟೊಂದು ಕಷ್ಟವನ್ನು ಪಡ್ತಾ ಇದ್ದೀಯೋ ಆ ಚಿಂತೆಯನ್ನ ಬಿಡು. ಇನ್ನು ಮುಂದೆ ನನ್ನ ವರವಾಗಿ ಒಂದು ಗಂಡು ಮಗುವನ್ನ ನಿನಗೆ ಪ್ರಾಪ್ತಿ ಮಾಡ್ತಾ ಇದ್ದೇನೆ. ಆ ಪಾರ್ವತಿ ಜಂಗಮಿಣಿಯಾಗಿ ಹೇಳ್ತಾ ಇದ್ದಾಳೆ, ನಾನೊಂದು ವರವಾಗಿ ಹೆಣ್ಣು ಮಗುವನ್ನು ಪ್ರಾಪ್ತಿ ಮಾಡ್ತಾ ಇದ್ದೇನೆ ಎನ್ನುವಾಗ ಆ ರಾಮಲಿಂಗೇಶ ಮಹಾರಾಜ ದಿಕ್ಕನ ಮೇಲೆದ್ದು ಕುಳಿತ.
ದೇವಿ ದೇವಿ, ಹೇ ಹೇ ಶೀಲವತಿ, ಎದ್ದೇಳು ಎದ್ದೇಳು. ಏನ್ ಸ್ವಾಮಿ, ಏನ್ ಸ್ವಾಮಿ, ನಾನೊಂದು ಒಳ್ಳೆಯ ಕನಸನ್ನು ಕಂಡೆ ಕಣಮ್ಮ. ಕನಸಿನಲ್ಲಿ ಜಂಗಮ ವೇಷಧಾರಿಯಾಗಿ ಬಂದಂತ ಮಹಾನುಭಾವರಿಬ್ಬರು ನನಗೆ ಹೆಣ್ಣು ಮಗು ಗಂಡು ಮಗುವನ್ನು ವರದಾನವಾಗಿ ಕೊಡ್ತೇನೆ, ಆ ಜಗಜ್ಜನನಿ ಹೆಣ್ಣು ಮಗುವನ್ನು ವರದಾನವಾಗಿ ಕೊಡ್ತೇನೆ ಅಂತ ಹೇಳಿದ್ದಾರಲ್ಲ. ಇನ್ನು ನಮ್ಮ ಪೂಜೆ ಆ ಪರಮಾತ್ಮನಿಗೆ ಇಷ್ಟವಾಗಿದೆ ಅಂದ ಮೇಲೆ ನಾವಿನ್ನು ಹೊರಡೋಣ ಮಧುರಾ ನಗರಿಗೆ ನಡೆ. ಪೂಜೆ ಅಂದ್ರೆ ಹಂಗಿರ್ಬೇಕು, ಭಗವಂತ ಮೆಚ್ಚುವ ಹಾಗಿರ್ಬೇಕು ಪೂಜೆ. ಇಲ್ಲಿ ನಮ್ಮ ಪೂಜೆ ಹೇಗಿದೆ ಇವತ್ತು? ನಮ್ಮ ಪೂಜೆಗಳೆಲ್ಲ ಸ್ವಾರ್ಥ ತುಂಬಿದ ಪೂಜೆ, ಬಹುಸ್ವಾರ್ಥ. ದೇವಸ್ಥಾನಕ್ಕೆ ಹೋಗಿ ನೋಡಿ ನೀವು, ದೇವಸ್ಥಾನದಲ್ಲಿ ಏನಾದ್ರು ಒಳಗಡೆ ಕ್ಯೂ ಜಾಸ್ತಿ ಆಗಿತ್ತು ಅಂದ್ರೆ ಹೊರಗಡೆನೆ ಕಾಯಿ ಹೊಡ್ಕೊ ಬರ್ತೀವಿ ನಾವು. ಕಾಯಿ ಹೊಡಿವಾಗ್ಲೂ ರಶ್ಶು ಸಾ ರಶ್ಶು. ಮುಂದ್ಗಡೆ ಗರುಡ್ಗಂಬತ್ತ ಕಾಯಿ ಹೊಡಿವಾಗ ಏನ್ ಹೆಂಗ್ಸ್ರ ಸೀರೆಗೆ ಬೆಂಕಿ ಎಷ್ಟೋರ್ ಎಷ್ಟ್ ಜನ, ಅಯ್ಯೋ ನನ್ ಸಾವಂತಿ ಅತ್ತಾಗ ನಿಂತ್ಕೋ ಅನ್ನೋರ್ ಎಷ್ಟ್ ಜನ. ಕಾಯಿ ಹೊಡಿಬೇಕು ಅಂತ ಅಮ್ಮ ದಾರಿ ಕೊಡ್ನಿಲ್ಲ ಅಂದ್ರೆ ತಲೆ ಮೇಲೆ ಕೆಚ್ಚಿಬಿಡ್ತಾರೆ ಕಾಯ. ಸೂರ್ಯನನ್ನು ನೋಡೋದಕ್ಕೆ ನೂಕು ನುಗ್ಲು ಯಾಕೆ ಸ್ವಾಮಿ? ದೇವರು ನಮಗೇ ಬೇಕು, ನಮಗೇ ಬೇಕು, ನಮಗೇ ಬೇಕು ಅಂತ ತಕ್ಷಣ ಆ ಭಗವಂತನನ್ನ ನಮ್ಮೊಬ್ಬರಿಗೇ ಅವನು ವರ ಕೊಡಬೇಕು ಅನ್ಕೊಳ್ಳೋದು ಸ್ವಾರ್ಥವಲ್ಲದೆ ಮತ್ತೇನು ಸ್ವಾಮಿ ಇಲ್ಲಿ ಜಗತ್ತಿನಲ್ಲಿ. ಅದಕ್ಕಾಗಿ ಸ್ವಾರ್ಥವಿಲ್ಲದ ಆ ಪೂಜೆ ಭಗವಂತನಿಗೆ ಇಷ್ಟವಾಗ್ತದಂತೆ ನೋಡಿ. ಅವನ ಮನವ ಮಂದಿರವನ್ನಾಗಿ ಮಾಡಿ ಅವನ ಪಾದಗಳನ್ನ ಹೃದಯ ಮಂದಿರದೊಳಗಿಟ್ಟು ಪೂಜಾ ಕೈಂಕರ್ಯಗಳನ್ನ ಮಾಡಿದಾಗ ಮಾತ್ರ ಆ ಪರಮಾತ್ಮ ನಮ್ಗೆ ಹೊರ ಕೊಡ್ಲಿಕ್ಕೆ ಸಾಧ್ಯ. ತಾಯಿ ತಂದೆಯರ ಪಾದ ಆ ಭಗವಂತನ ಪಾದದಷ್ಟೇ ಪುಣ್ಯ, ಭಗವಂತನ ಪಾದದಷ್ಟೇ ಪುಣ್ಯ ಕೊಡುವಂಥದ್ದು ಯಾವುದು? ಎತ್ತ ತಾಯಿ ತಂದೆಯರ ಪಾದ. ಕೆಲವು ಜನ ಅಂತಾರೆ, ಸಾವಿರಾರು ದೇವರುಗಳನ್ನು ಸುತ್ತುತ್ತಾರೆ, ಆದ್ರೆ ಮನೇಲಿರೋ ಅಪ್ಪ ಅಮ್ಮನಿಗೆ ಅನ್ನ ಹಾಕೋದಿಲ್ಲ. ಏನ್ ಮಾಡ್ತೀರಿ? ದೇವ್ರುಗಳೆಲ್ಲ ಕೇಳ್ಕೊಂಬತ್ತಾರೆ, ಅಪ್ಪ ಅಮ್ಮನಿಗೆ ಮಾತ್ರ ಅನ್ನ ಹಾಕೋದಿಲ್ಲ. ನೋಡಿ, ಮೊನ್ನೆಲ್ಲ ಲಕ್ಷ್ಮೀ ಪೂಜೆ ಮಾಡಿದ್ದೀರಿ. ಅವ್ವ, ಎಲ್ಲಾರ ಮನೆಗೂ ದುಡ್ಡು ಬಂದಿದ್ದವ ಕೌಶಿ? ಎಲ್ಲಾರ ಮನೆಗೂ ದುಡ್ಡು ಬಂದಿದ್ದವ? ಲಕ್ಷ್ಮೀ ಪೂಜೆ ಮಾಡಿದ್ರಲ್ಲ, ಅದು ಲಕ್ಷ್ಮಿಯ ಸೀರೆ ಉಡ್ಸ್ಕೊಂಡ್ರಿಸ್ಬಿಡ್ತಾರೆ. ಆ ಲಕ್ಷ್ಮಿ ಕುಂಡ್ರಿಸ್ಬಿಟ್ಟು ಕೈ ಸೊಟ್ಟಿಗೆ ಬಾಯಿ ಎತ್ತಗೋ ಅದೇ ತಗೋ ಇದೇ ತಗೋ ಪೂಜೆ ಮಾಡದ್ದೇ ಮಾಡದ್ದು, ಮನೇಲಿರೋ ಅತ್ತೆ ಮಾವನು ಬೋದದ್ದೇ ಬೋದದ್ದು. ಅವಮ್ಮನಿಗೆ ಅನ್ನ ಇಲ್ಲ, ಇವ್ರಿಗೆ ಪೂಜೆ ಮಾಡೋಕೆ ಇವ್ರಿಗೆ ದಿಕ್ಕಿಲ್ಲ. ಬೆಳಗಾನ ಬರೀ ಪೂಜೆ ಮಾಡ್ಕೊಂಡೆ ನಿಂತಿರ್ತಾರೆ, ಮನೆಯವ್ರಿಗಂತೂ ಅನ್ನ ಕೊಡೋದಿಲ್ಲ. ಬೈತಾರೆ, ಇವ್ರ ಮನೆಯೊಳಗೊಳಗ್ ಸಾವು ಬರ್ನಿಲ್ವಲ್ಲ, ಲಕ್ಷ್ಮೀ ಪೂಜೆ ಮಾಡ್ಬೇಕು.
ಲಕ್ಷ್ಮೀ ಪೂಜೆ ಮಾಡಬೇಕು ನಿಜ, ಆದ್ರೆ ತಂದೆ ತಾಯಿಗಳನ್ನ ಹಸಿದು ಅವ್ರಿಗೆ ಅನ್ನ ಹಾಕದೆ ಅವ್ರ ಕಣ್ಣೀರಲ್ಲಿ ಕೈ ತೊಳೆದು ಪೂಜೆ ಮಾಡಿದ್ರೆ ಯಾವ ಭಗವಂತನೂ ನಿಮ್ಗೆ ಒಳ್ಳೇದನ್ನ ಮಾಡೋದಿಲ್ಲ. ನೋಡಿ, ಭಗವಂತನ ಭಕ್ತಿಯೊಂದೇ ಸಾಧನವಾಗಿರುವಂಥದ್ದು. ರಾಘವೇಂದ್ರ ಸ್ವಾಮಿಗಳ ಮಠದ ಮುಂದ್ಗಡೆ ಕುಳಿತುಕೊಂಡೊಬ್ಬ ಆ ರಾಘವೇಂದ್ರ ಸ್ವಾಮಿಗಳ ಮಂತ್ರವನ್ನು ಹೇಳ್ತಾ ಇದ್ದಂತೆ ನೋಡಿ. ಆ ಭಗವಂತನ ಮಂತ್ರವನ್ನ ಒಬ್ಬ ಯಾರೋ ಒಬ್ಬ ಬಡವ ಮಂತ್ರ ಹೇಳ್ತಾ ಇದ್ದ. ಎಲ್ಲ ತಪ್ಪು ತಪ್ಪು ಅವನಿಗೆ ಪಾಪ ಗೊತ್ತಿಲ್ಲ, ನನ್ನಾಗೆ ಆ ಏನು ಅಲ್ಪವಿದ್ಯೆ ಏನೋ, ಒಟ್ಟಲ್ಲಿ ಭಗವಂತನ ಪ್ರಾರ್ಥನೆ ಮಾಡಬೇಕು ಅಂತ ಆಸೆ ಅವನಿಗೆ, ಕುಳಿತುಕೊಂಡು ಹೇಳ್ತಾ ಇದ್ದ. ಅಲ್ಲಿದ್ದಂತ ಮಹಾನ್ ಪಂಡಿತರುಗಳೆಲ್ಲ ಬಂದು ಅವನನ್ನ ಎಳ್ಕೊಂಡೋಗಿ ದೂರ ತಳ್ಳಿಬಿಟ್ರಂತೆ. ಏನೇಯ ನೀನು ಸ್ವಾಮಿಗಳ ಬೃಂದಾವನದ ಮುಂದೆ ಕೂತ್ಕೊಂಡು ತಪ್ಪು ತಪ್ಪೆ ಮಂತ್ರ ಹೇಳ್ತಾ ಇದ್ದೀಯ ನೀನು, ಜಾಡಿಸಿ ತಳ್ಳಿಬಿಟ್ರಂತೆ ನೋಡಿ. ಆಗ ಆ ಮಹಾನ್ ಪಂಡಿತರು ಮಲಗಿದ್ದಾರೆ ರಾತ್ರಿ ವೇಳೆಯಲ್ಲಿ, ಕನಸಲ್ಲಿ ರಾಘವೇಂದ್ರ ಸ್ವಾಮಿಗಳೇ ಅವರು ಕನಸಿಗೆ ಬಂದ್ರಂತೆ ನೋಡಿ. ಎಂಥ ಅದ್ಭುತ ಇದು, ಸ್ವಾಮಿಗಳೇ ಕನಸಿಗೆ ಬಂದು ಹೇಳಿದ್ರಂತೆ, ನೀವ್ಯಾಕೆ ಅವನನ್ನ ಆ ಭಕ್ತಿ ಆ ಪ್ರೀತಿಯಿಂದ ಆ ಮಂತ್ರ ಹೇಳ್ತಿದ್ನಲ್ಲ ಅವನನ್ನು ಹೊರಗಡೆ ಯಾಕೆ ತಗೊಂಡು ಹೋಗ್ಬಿಟ್ರಿ ನೀವು ಅಂದಾಗ, ಸ್ವಾಮಿ ತಪ್ಪು ತಪ್ಪು ಹೇಳ್ತಿದ್ದ ಸ್ವಾಮಿ ಅಂದ್ರೆ, ಅವನ್ ತಪ್ಪು ಹೇಳಿ ತಪ್ಪು ಹೇಳಿ, ಆದ್ರೆ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದ, ಭಕ್ತಿಯಿಂದ ಹೇಳ್ತಾ ಇದ್ದ, ಅದು ನನಗೆ ಬೇಕಾಗಿತ್ತು ಅಂದ್ರಂತೆ ನೋಡಿ ರಾಘವೇಂದ್ರ ಸ್ವಾಮಿಗಳು. ಈಗ ನಿಜ ಹೇಳಿ, ಏನ್ ಬೇಕು ನಮಗೆ? ಭಕ್ತಿ. ಭಕ್ತಿ ಇಲ್ಲದೆ ಜಗತ್ತಿನಲ್ಲಿ ಏನೇನು ಇಲ್ಲ. ಇತ್ತ ರಾಜರಾಣಿಯರು ಮಧುರಾ ನಗರಿಗೆ ಬಂದಿದ್ದಾರೆ. ಪರಮೇಶ್ವರನ ಅನುಗ್ರಹವನ್ನ ಪಡೆದಂತವರು, ಪಾರ್ವತಿ ದೇವಿಯ ಅನುಗ್ರಹವನ್ನ ಪಡೆದಂತವರು. ಆ ರಾಜರಾಣಿಯರಿಬ್ರು ಆ ಮಧುರಾ ನಗರಿಗೆ ಬಂದಾಗ ಸ್ವಲ್ಪ ದಿನಗಳು ಕಳೆದಿದೆ. ದಿನ ಒಂದು ಎರಡು ಮೂರ್ ನಾಲ್ಕು ತರದಲ್ಲಿ ಕಳೆಯಿತಾಗ ವಾರ, ವಾರ ಒಂದೆರಡು ವಾರ ಒಂದೆರಡು ಕಳೆಯಿತಾಗ ಮಾಸ. ನಾರಾಯಣ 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 ನಮೋ ನಾರಾಯಣ. ಸ್ವಲ್ಪ ದಿನಗಳು ಕಳೆದಿದೆ. ಶೀಲವತಿ ರಾಣಿ ಗರ್ಭವತಿಯಾಗಿದ್ದಾಳಂತೆ ನೋಡಿ. ಎಂತ ಆಶ್ಚರ್ಯ, ಗರ್ಭವತಿಯಾಗಿದ್ದಾಳೆ. ಆ ರಾಜ್ಯದ ತುಂಬೆಲ್ಲ ಸಂತೋಷವೋ ಸಂತೋಷ. ರಾಣಿಗೆ ಎಲ್ಲಿಲ್ಲದ ಆನಂದ, ರಾಜನಿಗೆ ಎಲ್ಲಿಲ್ಲದ ಆನಂದ.
ಆನಂದ ಆನಂದ ತುಂಬಿ ತುಳುಕ್ತಾ ಇದೆ. ನವಮಾಸಗಳು ತುಂಬಿದೆ. ಯಾರಿಗೆ? ಶೀಲವತಿ ರಾಣಿಗೆ. ನವಮಾಸಗಳು ತುಂಬಿದಾಗ ಇನ್ನೇನು ನವಮಾಸ ತುಂಬಿದ ಮೇಲೆ ಈ ಜಗತ್ತಿಗೆ ಒಂದು ಕಂದನನ್ನು ಕೊಡ್ಲೇಬೇಕಲ್ವಾ? ಆದರೆ ಆ ರಾಜ ಯೋಚನೆ ಮಾಡಿ ಭಗವಂತನ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾನೆ. ಹೇ ಭಗವಂತ ಮಹಾದೇವ, ನನ್ನ ಹೆಂಡತಿ ಮಗು ಯಾವ್ದಾದ್ರೂ ಆಗ್ಲಿ, ಜೋಪಾನವಾಗಿ ಆಗ್ಲಪ್ಪ ಅಂತೇಳಿ. ಆದ್ರೆ ಇವರ ಅದೃಷ್ಟ ಏನು, ಪರಮೇಶ್ವರನ ಕೃಪೆ ಏನಿತ್ತು ಏನಿತ್ತು? ಗಂಡು ಮಗುವಿನ ಪ್ರಾರ್ಥನೆ ಇತ್ತಲ್ಲ ಪರಮೇಶ್ವರನ ಕಡೆಯಿಂದ. ಆ ಶೀಲವತಿ ರಾಣಿಗೆ ಗಂಡು ಮಗು ಪ್ರಾಪ್ತವಾಗಿದೆ. ಆ ಗಂಡು ಮಗು, ಎಲ್ಲಿಲ್ಲದ ಆನಂದ, ಆನಂದದ ಸ್ವರ, ಆನಂದದ ಸಂಗೀತ ಎಲ್ಲಾ ಕಡೆ. ಓಹೋ, ಮಹಾರಾಜರಿಗೆ ಗಂಡು ಮಗು, ಗಂಡು ಮಗು, ಗಂಡು ಮಗು. ಆ ಗಂಡು ಮಗು ಹುಟ್ಟಿದಾಗ ಎಲ್ಲಿಲ್ಲದ ಆನಂದ, ಎಲ್ಲಿಲ್ಲದ ಸಂತೋಷ. ಅದರಲ್ಲೂ ಮಕ್ಕಳಿಲ್ಲದೆ ಇದ್ದವರಿಗೆ ಅಪರೂಪಕ್ಕೆ ಗಂಡು ಮಗ ಆದ್ರೆ ಸಂತೋಷ ಪಡೋದಿಲ್ವವ್ವ? ಪಡ್ತಾರೆ ಅಲ್ವಾ? ತುಂಬಾ ಸಂತೋಷ ಪಡ್ತಾರೆ. ಇಲ್ಲಿ ಆ ರಾಜ ರಾಣಿಯರಿಬ್ರು ಬಹಳ ಆನಂದದಿಂದ ಕಾಲವನ್ನು ಕಳೀತಾ ಇದ್ದಾರೆ. ನಾಮಕರಣ ಶಾಸ್ತ್ರ, ನಾಮಕರಣ ಶಾಸ್ತ್ರ ಮಾಡುವಾಗ ಆ ಮಗುವಿನ ನಗುವನ್ನು ನೋಡಿದಂತ ಆ ಕುಲಪುರೋಹಿತರು ಮಗುವಿಗೆ ನಾಮಕರಣವನ್ನ ಮಾಡ್ತಾ ಇದ್ದಾರೆ. ಏನಂತ? ಬಹಳ ನಗನಗ್ತಾ ಹುಟ್ಟಿರುವಂತ ಮಗುವಾದ್ರಿಂದ ನಳರಾಜ, ನಳರಾಜ ಎಂಬುದಾಗಿ ನಾಮಕರಣವನ್ನು ಮಾಡಿದ್ದಾರೆ. ಎಂತ ಸಂತೋಷ, ಎಂತ ಆನಂದ, ಎಂತ ಸೌಭಾಗ್ಯ. ಆ ರಾಜ ರಾಣಿಯರಿಬ್ಬರಿಗೆ ಏನು ಸಂತೋಷಕ್ಕೆ ಪಾರಿವೇ ಇಲ್ಲದಂತಾಗಿದೆ.